ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳ ಮೇಲಿನ ದೌರ್ಜನ್ಯ ಖಂಡಿಸಿ ಅಲ್ಲಿನ ಹಿಂದೂಗಳ ಸುರಕ್ಷತೆಗೆ ಕ್ರಮ ಕೈಗೊಳ್ಳಲು ಆಗ್ರಹಿಸಿ ಕುಶಾಲನಗರ ಹಿಂದೂ ಹಿತರಕ್ಷಣಾ ಸಮಿತಿ ಹಾಗೂ ಹಿಂದೂ ಪರ ಸಂಘಟನೆಗಳ ವತಿಯಿಂದ ಕುಶಾಲನಗರದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಲ್ಲಿ ಮಾನವ ಸರಪಳಿ ರಚಿಸಿ ಪ್ರತಿಭಟಿಸಲಾಯಿತು. ಮಾನವ ಸರಪಳಿ ರಚಿಸಿದ ಪ್ರತಿಭಟನಾಕಾರರು ಬಾಂಗ್ಲಾ ಕಿಡಿಗೇಡಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಹಿಂದೂಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ ಎಂಬಿತ್ಯಾದಿ ಘೋಷಣೆಗಳು ಮೊಳಗಿದವು. ಈ ಸಂದರ್ಭ ಮಾತನಾಡಿದ ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ಬಾಂಗ್ಲಾದೇಶದಲ್ಲಿರುವ ಸರಿಸುಮಾರು 1 ಕೋಟಿ 80 ಲಕ್ಷ ಹಿಂದೂಗಳ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಖಂಡನೀಯ. ಹಿಂದೂಗಳ ಸಂರಕ್ಷಣೆಗೆ ಅಖಂಡ ಭಾರತ ನಿರ್ಮಾಣದಿಂದ ಮಾತ್ರ ಸಾಧ್ಯ. ಕೂಡಲೇ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಬೇಕಿದೆ. ನಾವು ಕೂಡ ಹಿಂದೂಗಳ ಪರ ಸದಾ ಇದ್ದೇವೆ ಎಂಬ ಸಂದೇಶ ನೀಡುವಂತಾಗಬೇಕಿದೆ ಎಂದರು.
ಅವರ ಪರಿಸ್ಥಿತಿ ಬಹಳ ಚಿಂತಾಜನಕವಾಗಿರೋದನ್ನು ನಾವು ನೋಡ್ತಾ ಇದ್ದೇವೆ. ಒಂದು ಸಂದರ್ಭದಲ್ಲಿ 1970, 71, 72ರಲ್ಲಿ ಪೂರ್ವ ಪಾಕಿಸ್ತಾನವಾಗಿದ್ದಂಥ ಬಾಂಗ್ಲಾದೇಶವನ್ನು ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿದ್ದಂಥ ಆಗಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರ ಪ್ರಯತ್ನದಿಂದ ಅವರಿಗೆ ಕೊಡುವ ತೊಂದರೆಯನ್ನು ನಿಲ್ಲಿಸಬೇಕು ಅಂತ ಉಳಿದ ಉದ್ದೇಶದಿಂದ ಹೋರಾಟವನ್ನು ಮಾಡಿ, ಯುದ್ಧವನ್ನು ಮಾಡಿ ಅವತ್ತು ಬಾಂಗ್ಲಾದೇಶ ಅಂತೇಳಿ ಡಿಕ್ಲೇರ್ ಮಾಡೋದಕ್ಕೆ ಕೆಲಸವನ್ನು ಮಾಡಿದರು. ಇವತ್ತು ಬಾಂಗ್ಲಾದೇಶದಲ್ಲಿ ಕೂಡ ಅಲ್ಲಿಯ ಪ್ರೈಮ್ ಮಿನಿಸ್ಟರ್ನ ಓಡಿಸಿ ಇವತ್ತು ನಮ್ಮ ಡೆಲ್ಲಿಯಲ್ಲಿ ರಕ್ಷಣೆ ಪಡೆಯುವಂಥ ವ್ಯವಸ್ಥೆ ಆಗಿದೆ. ಹಾಗಾಗಿ ನಾವು ಚಿಂತನೆಯನ್ನು ಮಾಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಅಖಂಡ ಭಾರತ ಅಂತ ಏನಿತ್ತು ಅದು ಪೂರ್ವ ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಪಶ್ಚಿಮ ಪಾಕಿಸ್ತಾನ.
ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ ಬಿಬಿ ಭಾರತೀಶ್ ಮಾತನಾಡಿ, ಬಾಂಗ್ಲಾದೇಶದಲ್ಲಿನ ರಾಜಕೀಯ ಬಿಕ್ಕಟ್ಟು ಇಂದು ಹಿಂದೂಗಳ ವಿರುದ್ಧ ತಿರುಗಿದೆ. ಅಲ್ಲಿನ ಜಿಹಾದಿ ಮನಸ್ಥಿತಿ ಕಾರಣದಿಂದ ಹಿಂದೂಗಳ ಮೇಲೆ ಹಲ್ಲೆ, ಕೊಲೆ, ಅತ್ಯಾಚಾರ, ದರೋಡೆ ವ್ಯಾಪಕವಾಗಿ ನಡೆಯುತ್ತಿದೆ. ಬಾಂಗ್ಲಾದಲ್ಲಿ ಶಾಂತಿ ನೆಲೆಸಬೇಕು, ಹಿಂದೂಗಳ ರಕ್ಷಣೆಯಾಗಬೇಕು. ಈ ನಿಟ್ಟಿನಲ್ಲಿ ವಿಶ್ವಸಂಸ್ಥೆ ಕೂಡಲೇ ಮಧ್ಯಪ್ರವೇಶಿಸಬೇಕಿದೆ. ರಾಜ್ಯದೊಳಗೆ ಅಸ್ಸಾಮಿಗರ ಹೆಸರಿನಲ್ಲಿರುವ ಬಾಂಗ್ಲಾದೇಶಿಗರನ್ನು ಪತ್ತೆ ಹಚ್ಚಿ ಸೂಕ್ತ ಕ್ರಮ ಕೈಗೊಂಡು ಭವಿಷ್ಯದಲ್ಲಿ ಉಂಟಾಗಲಿರುವ ಆಪತ್ತನ್ನು ತಡೆಗಟ್ಟಬೇಕಿದೆ ಎಂದರು. ಇದೇ ಸಂದರ್ಭ ಬಾಂಗ್ಲಾದಲ್ಲಿ ಮೃತಪಟ್ಟ ಹಿಂದೂಗಳಿಗೆ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಪ್ರತಿಭಟನೆಯಲ್ಲಿ ಮುಖಂಡರಾದ VK Lokesh, Santosh, RK Chandru, Rakshit Mavaji, Charan, Madhusudan, Bhaskar Nayak, Amritraj, Ramanathan, GL Nagaraj, Navaneeth, Chandrashekar Herur, Jaivardhan, Rajeeva, Sachin, Umashankar, MD Krishnappa, DK Thimmappa, Indira Ramesh, Kanti Kariappa ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಪ್ರಪಂಚ ಇದನ್ನು ಗಮನಿಸ್ತಾ ಇದೆ. ಈ ರೀತಿಯ ಘಟನೆಗಳು ಮುಂದಕ್ಕೆ ಆಗಬಾರದು. ಬಾಂಗ್ಲಾದಲ್ಲಿ ಶಾಂತಿ ನೆಲೆಸಬೇಕು, ಅಲ್ಲಿನ ಹಿಂದೂಗಳಿಗೆ ರಕ್ಷಣೆ ಆಗಬೇಕು. ಅದಕ್ಕೆ ವಿಶ್ವಸಂಸ್ಥೆ, ಈ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ರಾಷ್ಟ್ರಗಳು ಕೈ ಜೋಡಿಸಬೇಕು ಅಂತೇಳಿ ನಮ್ಮ ಮನವಿ. ಹಾಗೇನೆ ಇಡೀ ನಮ್ಮ ದೇಶದ ಒಳಗೆ ಆ ಬಾಂಗ್ಲಾದ ಹೆಸರಿನಲ್ಲಿ ಬಂದಿರತಕ್ಕಂಥ, ಅಸ್ಸಾಮಿನ ಹೆಸರನ್ನು ಇಟ್ಟುಕೊಂಡು ಬಂದಿರತಕ್ಕಂಥ ಬಾಂಗ್ಲಾವಾಸಿಗಳು ಇವತ್ತು ದೇಶದ ಒಳಗೆ ಪ್ರವೇಶ ಮಾಡಿದ್ದಾರೆ. ಈ ರೀತಿ ಬಾಂಗ್ಲಾದಿಂದ ಬಂದಂಥ ಮಾನಸಿಕತೆ ಇವತ್ತು ನಮ್ಮ ಕೊಡಗಿನಲ್ಲೂ ಸಹ ಇದೆ ಅಂತ ಹೇಳುವಂಥದ್ದು ನಮಗೆ ಅನೇಕ ಘಟನೆಗಳಿಂದ ಗೊತ್ತಾಗಿದೆ. ಈ ಬಾಂಗ್ಲಾದ ವಾಸಿಗಳು ಯಾರಿದ್ದಾರೋ, ಅಸ್ಸಾಂನ ಹೆಸರಿಟ್ಟುಕೊಂಡು ನಮ್ಮ ಜಿಲ್ಲೆ ಒಳಗೆ ಯಾರಿದ್ದಾರೋ ಇವರನ್ನ ಗುರುತು ಮಾಡಿ ಪೊಲೀಸ್ ಇಲಾಖೆ ಅವರ ಮೇಲೆ ಕ್ರಮ ಕೈಗೊಳ್ಳೋದನ್ನು ಮಾಡಬೇಕು. ಭವಿಷ್ಯದಲ್ಲಿ ಆಗತಕ್ಕಂಥ ಅನಾಹುತಗಳನ್ನು ತಡಿಬೇಕಂತ ಹೇಳಿದ್ರೆ ಈ ಕೆಲಸವನ್ನ ಕೊಡಗು ಜಿಲ್ಲೆಯ ಪೊಲೀಸ್ ಇಲಾಖೆ ಮಾಡಲೇಬೇಕಾಗಿದೆ. ಬಹುಶಃ ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರಗಳು ಈ ಕೆಲಸವನ್ನು ಮಾಡುತ್ತೆ ಅಂತ ಹೇಳೋ ಭರವಸೆ ನಮಗಿದೆ, ಅದು ಮಾಡಬೇಕಾಗಿದೆ. ನನ್ನ ಮನವಿ, ಈ ದೇಶದಲ್ಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಗಮನಿಸಿದ್ದೇವೆ, ಯಾವುದು ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ಗಲಾಟೆ ಆದಾಗ ಬೀದಿಯಲ್ಲಿ ನಿಂತು ಅರಚಿದಂಥ ಬುದ್ಧಿಜೀವಿಗಳು ಅಥವಾ ಬೇರೆ ಬೇರೆ ದೇಶಗಳಲ್ಲಿ ಒಂದು ವರ್ಗಕ್ಕೆ ಏನಾದ್ರು ತೊಂದರೆ ಆದಾಗ ಬಾಯಿ ಬಡಿತಕ್ಕಂಥ ಬುದ್ಧಿಜೀವಿಗಳು ಇವತ್ತು ಬಾಯಿ ಮುಚ್ಚಿ ಕೂತಿದಾರಲ್ಲ, ಅವರಿಗೆ ನನ್ನ ಪ್ರಶ್ನೆ ಏನಂತ ಹೇಳಿದ್ರೆ, ಈಗ ನಿಮ್ಮ ನಾಲಿಗೆ ಸತ್ತು ಹೋಗಿದ್ಯಾ? ಇದಕ್ಕೆ ಯಾರು ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲಲ್ಲ ಅಂತೇಳಿ. ಹಾಗಾಗಿ ಇವತ್ತು ಹಿಂದೂ ಹಿತರಕ್ಷಣಾ ಸಮಿತಿ ಇದಕ್ಕಾಗಿ ಹೋರಾಟವನ್ನು ರೂಪುಗೊಂಡಿದೆ. ಭವಿಷ್ಯದಲ್ಲಿ ಆ ಹಿಂದೂಗಳ ಪರವಾಗಿ ಯಾವ ನಿಲುವನ್ನು ತೆಗೆದುಕೊಳ್ಬೇಕು ನಮ್ಮ ಹಿರಿಯರು ತೆಗೆದುಕೊಳ್ತಾರೋ ಅದಕ್ಕೆ ನಲ್ಲರ ನಮ್ಮ ಸಹಮತ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಮಾತನ್ನು ಮುಗಿಸ್ತೇನೆ.